ಹಲೋ ಗೈಸ್, ಎಲ್ಲಿಗೂ ನಮಸ್ಕಾರ. Welcome back to Incredible Indumathi's channel. ನಿಮಗೆಲ್ಲರಿಗೂ ಗೊತ್ತಿರೋ ಹಾಗೆ ನಮ್ಮ ಅಮ್ಮನ ಮನೇಲಿ ರಿನೋವೇಷನ್ ನಡೀತಾ ಇದೆ. ಸೊ ಕಿಚನಲ್ಲಿ ಗ್ರೆನೇಡ್ಸ್ ಎಲ್ಲ ಹಾಕ್ತಾಯಿದ್ರು. ಮತ್ತು ನಿಮಗೆ ಮುಂಚೆನೇ ತೋರಿಸಿದ್ದೆ ನನ್ನ ಹಿಂದಿನ ವ್ಲಾಗ್ಸಲ್ಲಿ, ಏನಂತಂದರೆ ಇಲ್ಲಿ ಒಂದು ಫೌಂಟೇನ್ ಇತ್ತು. ಸೊ ಫೌಂಟೇನ್ ಇವಾಗ ಕಂಪ್ಲೀಟಾಗಿ ತೆಗ್ಸಾಗಿದೆ. ಇಲ್ಲಿ ಬೇರೆ ಥರ ಅಪ್ಪ ಪ್ಲ್ಯಾನ್ ಮಾಡಿದ್ದಾರೆ. ಒನ್ಸ್ ಆ ರಿನೋವೇಷನ್ ಎಲ್ಲ ಆದ ನಂತರ ನಾನು ನಿಮಗೆ ಈ ಒಂದು ಜಾಗದಲ್ಲಿ ಏನು ಅಪ್ಪ ಪ್ಲ್ಯಾನ್ ಮಾಡಿದ್ದಾರೆ ಅಂತ ಹೇಳಿ ತೋರಿಸ್ತೀನಿ. ಈಗಾಗಲೇ ನಾವು ದೇವಸ್ಥಾನಕ್ಕೆ ಹೊರಟಾಗಿದೆ. ಇವತ್ತು Day 4 of Navarathri. So ಈ ಒಂದು ನವರಾತ್ರಿಯ ವಿಶೇಷತೆ ಏನು ಅಂತ ನಾನು ನಿಮ್ಗೆ ಹೇಳ್ತೀನಿ. ಅದನ್ನು ತಿಳ್ಕೊಳ್ಳೋಕ್ಕಿಂತ ಮುಂಚೆ ಇವತ್ತು ಸಹ ಸಂಗೀತ ಕಾರ್ಯಕ್ರಮ ನಡೀತಾ ಇತ್ತು. ನಾವು ಹೋಗೋಷ್ಟರಲ್ಲಿ ಸ್ಟಾರ್ಟ್ ಆಗಿತ್ತು. ಆ್ಯಂಡ್ ನಾವು ಒಂದು ಸ್ವಲ್ಪ ಹೊತ್ತು ಅದನ್ನು ಸಹ ನೋಡಿದ್ವಿ.
ಫೋನ್ ಹಾಕಿ ಮನೆ ಮನೆಗಳು ಎಲ್ಲ ಕಡೆ ಚೆನ್ನಾಗಿ ಇರ್ತಾರಲ್ಲ. ಮಾರು ತುಂಬಿಕೊಡಪ್ಪ ಕೂಡ ಮನೆ ಎಲ್ಲ ಚೆನ್ನಾಗಿ ಇದ್ದು ಮಾತಾಡಿ.
ಆ್ಯಸ್ ಯೂಶ್ವಲ್ ನಮ್ಮ ಬಾಸ್ ಗಣಪತಿಗೆ ಒಂದು ನಮಸ್ಕಾರನ ಹಾಕಿ ನಂತರ ನಾವಿವತ್ತು ಅರ್ಚನೆ ಸಹ ಮಾಡಿಸಿದ್ವಿ. ಈ ಒಂದು ಅರ್ಚನೆ ನನ್ನ ಮಗನ ಹೆಸರಲ್ಲಿ ಮಾಡಿಸಿದೆ. ಯಾಕೆಂತಂದರೆ ಅವನಿಗೆ ಒಂದು ವಾರದಿಂದ ಆರೋಗ್ಯ ಸರಿ ಇರಲಿಲ್ಲ. ಆದ್ದರಿಂದ ಅಮ್ಮ ಅವನ ಹೆಸರಲ್ಲೇ ಅರ್ಚನೆ ಮಾಡಿಸೋಣ ಅಂತ ಹೇಳಿ ಅರ್ಚನೆ ಟಿಕೆಟ್ ಸಹ ತೊಗೊಂಡ್ರು. ಮತ್ತು ಅದಕ್ಕೆ ರಿಟರ್ನ್ ಆಗಿ ಅಕ್ಕಿ, ಬಳೆ ಮತ್ತು ಸ್ವೀಟು ಇದನ್ನೆಲ್ಲ ಸಹ ಕೊಟ್ಟರು. ಇವತ್ತು ದೇವಿಗೆ ಶೃಂಗೇರಿ ಶಾರದಾ ಒಂದು ಅಲಂಕಾರ ಮಾಡಿದರು. ಮತ್ತು ಇವತ್ತು Day 4 ಆಫ್ ನವರಾತ್ರಿಯ ದೇವಿಯ ಒಂದು ಅವತಾರವನ್ನು ಕೂಷ್ಮಾಂಡ ದೇವಿ ಅಂತ ಹೇಳಿ ಕರೀತಾರೆ. ಸೊ ಈ ಒಂದು ದೇವಿಯ ಆರಾಧಿಸೋದ್ರಿಂದ ನಮಗೆ ಏನೆಲ್ಲ ಪ್ರತಿಫಲ ಸಿಗುತ್ತೆ ಮತ್ತು ಕೂಷ್ಮಾಂಡ ದೇವಿ ಅಂತ ಯಾಕೆ ಈಕೆಯನ್ನು ಕರೀತಾರೆ ಅಂತ ನಾನಿವಾಗ ತಿಳಿಸ್ತೀನಿ. ಶಕ್ತಿ ಮತ್ತು ಬೆಳಕನ್ನು ಸಮತೋಲನಗೊಳಿಸಲು ಪಾರ್ವತಿ ದೇವಿ ಈ ಒಂದು ರೂಪವನ್ನು ಪಡೆದಿದ್ದಾಳೆ ಅಂತ ಹೇಳಿ ಒಂದು ನಂಬಿಕೆ ಇದೆ. ಮತ್ತು ದುರ್ಗಾದೇವಿ ಈ ಒಂದು ಅವತಾರವನ್ನು ಪೂಜಿಸೋದ್ರಿಂದ ನಮಗೆ, ಅಂದರೆ ಭಕ್ತರಾದ ನಮಗೆ ಸೂರ್ಯನಂತಹ ಒಂದು ಪ್ರಕಾಶ ನಮ್ಮ ಜೀವನದಲ್ಲಿ ಇರುತ್ತೆ ಅಂತ ಹೇಳಿ ಹೇಳ್ತಾರೆ. ಮತ್ತು ಅಲ್ಲದೆ ನಾವು ಏನೆಲ್ಲ ಇಷ್ಟಾರ್ಥಗಳು ನಮ್ಮ ಮನಸ್ಸಲ್ಲಿ ನಾವು ಅಂದ್ಕೊಂಡಿರ್ತೀವೋ ಅದೆಲ್ಲ ಈಡೇರುತ್ತೆ ಅಂತ ಹೇಳಿ ಹೇಳ್ತಾರೆ.
ತಾಯಿ ಕೂಷ್ಮಾಂಡ ದೇವಿ ನೋಡೋದಕ್ಕೆ ಹೇಗಿರ್ತಾಳೆ ಅಂತಂದರೆ ಸಿಂಹದ ಮೇಲೇರಿ ಸವಾರಿಯನ್ನು ಮಾಡ್ತಾಳೆ. ಮತ್ತು ಈಕೆಗೆ 8 ತೋಳುಗಳು ಹೊಂದಿರ್ತಾಳೆ. ಹಾಗೆ ತನ್ನ ಎಲ್ಲ ಕೈಗಳಲ್ಲಿ ಒಂದು ಕಮಲದ ಹೂಗಳನ್ನು ಹೊಂದಿರ್ತಾಳೆ. ಮತ್ತು ಅಮೃತ ತುಂಬಿದ ಮಡಕೆ, ಕಮಂಡಲ ಮತ್ತು ಬಿಲ್ಲು, ಬಾಣ ಹಾಗೆ ಗದೆ ಸೇರಿದಂತೆ ಅನೇಕ ಒಂದು ಆಯುಧಗಳನ್ನು ಈಕೆ ಹೊಂದಿರ್ತಾಳೆ. ಆಕೆಯ 8ನೇ ಒಂದು ಕೈಯಲ್ಲಿ ಸಾಧನೆಗಳು ಮತ್ತು ಸಂಪತ್ತು ನೀಡುವ ಒಂದು ಜಪಮಾಲೆಯನ್ನು ಹಿಡಿದುಕೊಂಡಿರ್ತಾಳೆ ದೇವಿ. ಸೊ ತಾಯಿ ಕಮಂಡಲವನ್ನು ತುಂಬಾ ಇಷ್ಟಪಡ್ತಿರ್ತಾಳೆ. ಹಾಗಾಗಿ ಯಾವಾಗಲೂ ಅದನ್ನು ತನ್ನ ಕೈಯಲ್ಲೇ ಇಟ್ಕೊಂಡಿರ್ತಾಳೆ ದೇವಿ. ಈ ಕಾರಣಕ್ಕಾಗಿ ಅವಳಿಗೆ ಕೂಷ್ಮಾಂಡ ದೇವಿ ಅಂತ ಹೇಳಿ ಕರೆಯಲಾಗುತ್ತದೆ ಅಂತ ಪುರಾತನಗಳು ಹೇಳ್ತಾ ಇದೆ. ನಾವು ನವರಾತ್ರಿಯ ಈ ಒಂದು ಸಂದರ್ಭದಲ್ಲಿ ಕೂಷ್ಮಾಂಡ ದೇವಿಯನ್ನು ಪೂಜಿಸೋದ್ರಿಂದ ಯಾವುದೇ ಒಂದು ರೀತಿಯ ರೋಗಗಳಾಗಿರ್ಬೋದು ಅಥವಾ ಆರೋಗ್ಯದಲ್ಲಿ ಏನಾದರೂ ಸಮಸ್ಯೆ ಇತ್ತಂದರೆ ನಮಗೆ ಪರಿಹಾರ ಆಗುತ್ತೆ. ಮತ್ತು ಉತ್ತಮ ಆರೋಗ್ಯ ಮತ್ತು ದೀರ್ಘ ಆಯುಷ್ಯು ಪಡೀಬೋದು ಅಂತ ಹೇಳಿ ಒಂದು ನಂಬಿಕೆ ಇದೆ. ತಾಯಿ ಕೂಷ್ಮಾಂಡ ದೇವಿಯನ್ನು ನಾವು ಪೂಜಿಸೋದ್ರಿಂದ ವ್ಯಕ್ತಿಗೆ ಒಂದು ಜೀವನದಲ್ಲಿ ಸಂತೋಷ, ಸಮೃದ್ಧಿ ಮತ್ತು ಪ್ರಗತಿ ಇದನ್ನೆಲ್ಲ ಅವ್ರಿಗೆ ಸಿಗುತ್ತೆ ಅಂತ ಹೇಳಿ ಒಂದು ನಂಬಿಕೆ ಸಹ ಇದೆ. ನೀವು ಈ ಒಂದು ಕೂಷ್ಮಾಂಡ ದೇವಿಯನ್ನು ಪೂಜೆ ಮಾಡಬೇಕಾದ್ರೆ ಈ ಒಂದು ಮಂತ್ರನ ನೀವು ಹೇಳಿ, ನಿಮಗೆ ಜೀವನದಲ್ಲಿ ತುಂಬಾ ಒಳ್ಳೆಯದಾಗತ್ತೆ. ಯಾ ದೇವಿ ಸರ್ವಭೂತೇಷು ಮಾ ಕೂಷ್ಮಾಂಡ ರೂಪೇಣ ಸಂಸ್ಥಿತ ಸಮಸ್ತಸ್ಯ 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 ನಮೋ ನಮಃ. ಈ ಒಂದು ಮಂತ್ರನ ನೀವು ಹೇಳೋದ್ರಿಂದ ಕೂಷ್ಮಾಂಡ ದೇವಿಯ ಒಂದು ಅನುಗ್ರಹ ನಿಮಗೆ ಕಂಪ್ಲೀಟಾಗಿ ಸಿಗುತ್ತೆ ಅಂತ ಹೇಳಿ ಈ ಒಂದು ವಿಡಿಯೋಲಿ ತಿಳಿಸ್ತಾ ಇದ್ದೀನಿ. ಮತ್ತು ನಾವು ಡೇ 4 ಆಫ್ ನವರಾತ್ರಿಯ ಒಂದು ಈ ದೇವಿ ಅಲಂಕಾರ ತುಂಬಾ ಇವತ್ತು ಚೆನ್ನಾಗಿತ್ತು. ಮತ್ತು ಇವತ್ತು ಸಹ ದರ್ಶನ ಸಕ್ಕತ್ತಾಗಾಯಿತು. ಮತ್ತು ನಾವು ಹೋಗಬೇಕಾದ್ರೆ ಜ್ಯೂಸ್ ಅಂಗಡಿಯಲ್ಲಿ ನಿಲ್ಲಿಸಿ ನಾವು ಜ್ಯೂಸ್ ಸಹ ಕುಡಿದ್ವಿ. ನನ್ನ ಮಗನಿಗೆ ಫ್ರೆಶ್ ಜ್ಯೂಸೇ ನಾನು ಯಾವಾಗಲೂ ಕೊಡಿಸೋದು. ಮತ್ತು ಅವನಿಗೇನಾದರೂ ಆರ್ಡ್ರ್ ಮಾಡಬೇಕಾದ್ರೆ ನಾನು ವಿತೌಟ್ ಶುಗರ್ ಮತ್ತು ಐಸನ್ನು ಅವನಿಗೆ ಆರ್ಡ್ರ್ ಮಾಡ್ತೀನಿ. ಮತ್ತು ನಾವು ವಾಟರ್ಮೆಲನ್ ಜ್ಯೂಸು, ಮಸ್ಕ್ ಮೆಲನ್ನು ಹಾಗೆ ಡೇಟ್ಸು ಇದನ್ನೆಲ್ಲ ಆರ್ಡ್ರ್ ಮಾಡಿದ್ವಿ. ನಮ್ಮ ಅಮ್ಮಂಗೆ, ನನಗೆ, ನನ್ನ ಮಗನಿಗೆ. ನನ್ನ ಮಗನಿಗೆ ವಾಟರ್ಮೆಲನ್ ಅಂತ ಅಂದರೆ ತುಂಬಾ ಇಷ್ಟ. ಆದ್ದರಿಂದ ಮತ್ತು ಮಕ್ಕಳಿಗೆ ಯಾವಾಗಲೂ ಅಷ್ಟೇ, ಮನೇಲಿ ಏನಾದರೂ ನೀವು ಪ್ರಿಪೇರ್ ಮಾಡೋಕ್ಕಾಗಲಿಲ್ಲ ಅಂತಂದರೆ ಜ್ಯೂಸನ್ನು ನೀವೇನಾದರೂ ಈ ಥರ ಅಂಗಡಿಗೆ ಹೋಗ್ಬೇಕಾದ್ರೆ ಫ್ರೆಶ್ ಜ್ಯೂಸನ್ನೇ ಕೊಡಿಸಿ. ನಾನು ನನ್ನ ಮಗನಿಗೆ ಪ್ರಿಸರ್ವೇಟಿವ್ ಒಂದು ಬಾಟಲ್ಸಲ್ಲಿ ಬರೋ ಒಂದು ಜ್ಯೂಸನ್ನು ನಾನು ಅವನಿಗೆ ಕಂಪ್ಲೀಟಾಗಿ ಅವಾಯ್ಡ್ ಮಾಡ್ತೀನಿ. ಸೊ ಇದೊಂದು ಪುಟ್ಟ ಇನ್ಫಾರ್ಮೇಷನ್ನು. ನಾನು ಇಲ್ಲಿಗೆ ನನ್ನ ವ್ಲಾಗ್ನ ಎಂಡ್ ಮಾಡ್ತಾಯಿದ್ದೀನಿ. ತುಂಬ ಜನ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದಿರೇ ನೋಡ್ತಾ ಇದ್ದೀರಾ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಸಬ್ಸ್ಕ್ರೈಬ್ ಮಾಡಿ. ಮತ್ತು ನನ್ನ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂದರೆ ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಶೇರ್ ಸಹ ಮಾಡಿ. ನಾನು ನಿಮಗೆ ಡೇ 5 ಆಫ್ ನವರಾತ್ರಿಯ ದೇವಿಯ ಅಲಂಕಾರ ಜೊತೆ ನಾಳೆ ಸಿಗ್ತೀನಿ. Until then, take care guys. Nihan, say bye bye to the subscribers.
Bye.
Bye bye.
Bye bye.